ಎಲ್ರಿಗೂ ನಮಸ್ಕಾರ, ಹಾಗೆ ಅಸ್ಸಲಾಂ ಅಲೈಕುಮ್ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಅಂದರೆ ನಾನು ನಮ್ಮ ಮನೆಯವ್ರು ಸೇರಿಬಿಟ್ಟು ಗಾರ್ಡನಿಂಗಿಗೆ ಬೇರೆ ಗಿಡಗಳು ಹಾಕ್ತಾಯಿದ್ದೀವಿ. ಇದು ಮನೆಯಲ್ಲೇ ಮಾಡಿದ್ದು ನಾನು, ಅಂದರೆ ಬೀಜದಿಂದ ಗಿಡ ಮಾಡಿರೋದು. ಸೊ ಮನೆಗೆ ನಾನು ಮೆಣಸಿನ್ಕಾಯಿ ತಂದಿದ್ದೆ, ಸಾರಿ ಅಂದರೆ ಸಾಂಬಾರು ಮಾಡಿ ಪುಡಿ ಮಾಡ್ಸೋಕ್ಕೆ, ಖಾರದ ಪುಡಿ ಮಾಡ್ಸೋಕ್ಕೆ. ಅದರಲ್ಲೇನು ಬೀಜ ಉಳಿದಿರ್ತಾವಲ್ಲ ಅದನ್ನು ಸುಮ್ಮನೆ ಹೀಗೆ ಸ್ಪ್ರೆಡ್ ಮಾಡಿದ್ದೆ ಒಂದು ಪಾಟಲ್ಲಿ. ಅದೇನಾಗಿದೆ, ಸ್ವಲ್ಪ ಸುಮಾರು ದಿನ ಆದಮೇಲೆ ಬಂದಿರೋದು, ಸಡನ್ನಾಗಿ ಏನು ಬಂತಿಲ್ಲ. ಬಂತಲ್ಲ ಹಾಗೆ ಬಿಟ್ಟೆ ನಾನು. ಬಿಟ್ಟರೆ ಒಂದು ಒಂದು ಮೂರ್ನಾಲ್ಕು ಇಂಚಷ್ಟು ಉದ್ದ ಉದ್ದ ಆಗಿದ್ವು. ಆಮೇಲೆ ನಾನೇನು ಮಾಡಿದೆ, ಅದರಲ್ಲೇ ಬಿಟ್ಟೆ. ನಾನು ಒಂದು ಶಾರ್ಟ್ ವೀಡಿಯೋದಲ್ಲಿ ಹಾಕಿ ಹಾಕಿದ್ದೀನಿ ಟೂ ಜಿ ಕಟ್ಟಿಂಗ್ ಮಾಡಿರೋದು. ಸೊ ನಾನೇನು ಮಾಡಿದೆ, ಇದರಲ್ಲಿ ಮತ್ತೆ ಇವಾಗ ನಾನು ನೆಟ್ಬಿಟ್ಟು ಇಲ್ಲಿ ಮಣ್ಣಲ್ಲಿ ಹಾಕಿಬಿಟ್ಟು ಗಿಡನ ತ್ರೀ ಜಿ ಕಟ್ಟಿಂಗ್ ಮಾಡಿದ್ದೀನಿ. ಸೊ ಅದು ಹೇಗೆ ಬರುತ್ತೆ ಅಂತ ರಿಸಲ್ಟ್ ನೋಡೋಣ. ಸೊ ಇವಾಗ ನಾನಿಲ್ಲಿ ಮೆಣಸಿನ್ಕಾಯಿ ಗಿಡನ ಎಲ್ಲ ನೆಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬ್ಲಾಗ್ ಮಾಡ್ತಾ ಇರೋದು. ಅವರು ಇಲ್ಲಿ ನಾವು ನೋಡಿ ಬಾಳೆ ಗಿಡ ಹಾಕಿದ್ದೀವಲ್ಲ, ಅದರಲ್ಲಿ ಮೂರು ಗೊನೆ ಬಿಟ್ಟಿದೆ ಪುಟ್ಟಬಾಳೆದು. ಇಲ್ಲಿ ನಮ್ಮ ಮನೆಯವರು ಮಣ್ಣೇರಿಸ್ತಾ ಇದ್ದಾರೆ. ನನಗೆ ಇದೆಲ್ಲ ಬರಲ್ಲ. ಸೊ ಇವರಿಗಂದರೆ ಸ್ವಲ್ಪ ಐಡಿಯಾ ಇದೆ, ನನಗೆ ಅದೂ ಇಲ್ಲ. ಏನು ನನಗೆ ಗಿಡ ಹಾಕೋದೊಂದು ಆಸೆ ಅಷ್ಟೇ ಇರೋದು. ಇವಾಗ ಇವರು ಎಲ್ಲ ಗಿಡಕ್ಕೆ ಮಣ್ಣು ಏರಿಸ್ತಾ ಇದ್ದಾರೆ. ಈ ಕಡೆ ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ. ಅರಿಶಿನ ತೆಗೆದ್ಮೇಲೆ ಬೇರೆ ಏನಾದರೂ ತರಕಾರಿಗಳು ಗಿಡಗಳು, ಇದು ಇಂಥ ಬೆಂಡೆಕಾಯಿ ಮತ್ತು ತೊಂಡೆಕಾಯಿ ಅದೆಲ್ಲ ಹಾಕ್ಬೋದು. ಸೊ ತೊಂಡೆಕಾಯಿ ಗಿಡನೂ ಇವತ್ತು ಹಾಕಿದ್ದೀನಿ. ನಮ್ಮ ಮನೆಯವರು ಹೇಳ್ದಂಗೆ ಪಾಪ ಮಾಡಿಕೊಡ್ತಾರೆ. ಹೇಳಬೇಕಂದ್ರೆ ನಾನು ಅದೃಷ್ಟ ಮಾಡಿದ್ದೀನಿ ಅಷ್ಟೇ. ಏನು ಹೇಳಿದ್ರು ಅಷ್ಟೇ ಪಾಪ ಮಾಡಿಕೊಡ್ತಾರೆ. ಚಪ್ರ ಹಾಕಿದ್ದೀನಿ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಾಯಿ ಬಿಟ್ಟಾಗ ನೋಡಬೇಕು. ಹಾಗೆ ಇಲ್ಲಿ ಕೆಲಸ ಇದೆ, ಇನ್ನು ಕೆಲಸ ಮುಗ್ದಿಲ್ಲ. ಸೊ ನಾನೇನು ಮಾಡಿದೆ, ಈರುಳ್ಳಿ ಬುಟ್ಟಿ ಕ್ಲೀನ್ ಮಾಡ್ತಾಯಿದ್ದೆ. ಸಂತೆಯಿಂದ ತಂದನಲ್ಲ ಈರುಳ್ಳಿ ಹಾಕೋಣ ಅಂತ ಹೇಳಿಬಿಟ್ಟು ಈರುಳ್ಳಿನ ಹಾಕಿ ತೆಗ್ದಿಟ್ಟಿದ್ದೆ. ಸ್ವಲ್ಪ ಮನೆಗೇನಾದರೂ ಇದು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಆ ಈರುಳ್ಳಿ ಎಲೆಯಲ್ಲಿ ಬೇರೆ ತಿಂಡಿ ಮತ್ತು ಅದು ಪಲ್ಯ ಮಾಡಿದ್ರು ಚೆನ್ನಾಗಿರತ್ತೆ. ಅದಕ್ಕೆ ನಾನೇನು ಮಾಡಿದೆ, ಇವಾಗ ಈರುಳ್ಳಿ ಇದಕ್ಕೆ ಹಾಕೋಣ ಅಂತ ಎಲ್ಲ ಕ್ಲೀನ್ ಮಾಡಿ ಮಣ್ಣನ್ನು ಹಾಕಿದ್ದೀನಿ. ನೀರು ಹಾಕಿ ನೆನೆಯಕ್ಕಿಟ್ಟಿದ್ದೆ. ಇವಾಗ ಏನು ಮಾಡಿದೆ, ಸಗಣಿ ಇತ್ತು, ಡ್ರೈ ಸಗಣಿ ನನ್ನ ಹತ್ರ. ಮಾವ ಬಂದರೆ ತಂದು ಕೊಡ್ತಾರೆ ನನಗೆ, ಅವರೇ ತಂದು ಕೊಟ್ಟಿರೋದು ಇದು. ಇವಾಗ ಏನು ಮಾಡ್ತಾಯಿದ್ದೀನಿ, ಸಗಣಿನ ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈಗ ನೀವೇ ನೋಡ್ತಿರ್ಬೋದು, ದೊಡ್ಡ ಈರುಳ್ಳಿನೂ ಬರ್ತಾಯಿದೆ. ಸೊ ಇವಾಗ ರೈಟ್ ಇರೋದ್ರಿಂದ ನಾವು ಸಣ್ಣ ಈರುಳ್ಳಿನೇ ತರಿಸ್ತಾ ಇದ್ದೀವಿ. ರೌಂಡಾಗಿ ಈ ಥರ ಹಾಕ್ಕೊಂಡು ಹೋಗ್ತಾಯಿದ್ದೀನಿ.
ಅದಕ್ಕೇನು ಜಾಸ್ತಿ ಸ್ಪೇಸ್ ಏನು ಬೇಕಂತ ಏನಿಲ್ಲ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬೆಳ್ಸ್ ಬೆಳೆಸೋದು ತುಂಬ ಈಸಿ. ಆದರೆ ಒಬ್ಬೊಬ್ಬರು ಏನು ಮಾಡ್ತಾರೆ, ಜಾಗ ಇಟ್ಕೊಂಡು ಸೋಂಬೇರಿತನ ಮಾಡ್ತಾರೆ. ಕೆಲವು ಹೆಂಗಸರು ಹೇಗೆ ಗೊತ್ತಾ, ಸುಮ್ಮನೆ ಮಾತಾಡ್ಕೊಂಡು ಬೇಕಿದ್ರೆ ಟೈಮ್ ಪಾಸ್ ಮಾಡ್ತೀನಿ ನಾನು ಅಕ್ಕಪಕ್ಕದಲ್ಲಿ, ಅವ್ರಿವ್ರ ಚಾಳಿ ಬೇಕಿದ್ದರೆ ಮಾತಾಡ್ಕೊಂಡಿರ್ತೀನಿ, ನನಗಿದೆಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು. ಎಷ್ಟು ನೀರಿನ ಸವಲತ್ತಿದೆ ನಮ್ಮೂರಲ್ಲಿ, ಹಾಗೆ ಮತ್ತು ಎಷ್ಟು ಜಾಗಗಳಿದ್ದಾವೆ, ಆದ್ರೂ ಇಲ್ಲಿ ಹೆಂಗಸರು ಸ್ವಲ್ಪನೂ ಇದೇ ಇಲ್ಲ. ಅವರು ಇವರು ಅಂತಲೇ ಹೇಳಲ್ಲ ನಾನು, ಸುಮಾರು ಜನ ಇಲ್ಲಿ ಹಾಗೇ ಇದ್ದಾರೆ. ಎನ್ ಆರ್ ಪುರದಲ್ಲಿ ಸ್ವಂತ ಮನೆ ಇಲ್ದಿರೋರಿಲ್ಲ, ಸ್ವಂತ ಜಾಗ ಇಲ್ದಿರೋರಿಲ್ಲ. ಅವರಿಗೆ ಬೇರೆ ಬರೀ ಶೋಕಿ ಜೀವನ ಮತ್ತು ಟೈಮ್ ಪಾಸ್ ಮಾಡಲಿಕ್ಕೆ ಇಷ್ಟ ಆಗೋದು. ಇಲ್ಲ ಮಣ್ಣು ತೆಗೆದಿಟ್ಟಿದ್ದೆ ನಾನು, ಸೊ ಮಣ್ಣನ್ನು ಈಗ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹೇಗೆ ಬರುತ್ತಂತ ನಾನು ನೋಡ್ತೀನಿ. ಅಂದರೆ ಮೊಳಕೆ ಬಂದಿರ್ತಾವಲ್ಲ ಅದನ್ನು ಹಾಕ್ತಿದ್ದೆ ಇಷ್ಟು ದಿನ. ಡೈರೆಕ್ಟಾಗಿ ಯಾವತ್ತೂ ಈ ಥರ ಮೊಳಕೆ ಬರ್ದಿಲ್ದಿರೋ ಈರುಳ್ಳಿ ಹಾಕಿಲ್ಲ. ಸೊ ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದೀನಿ, ನೋಡೋಣ ಅಂತ ಹೇಗೆ ಬರುತ್ತೆ ಈರುಳ್ಳಿ ಅಂತ ಹೇಳಿಬಿಟ್ಟು. ಒಳಗೆ ಬಂದೆ, ಇವರಿಬ್ಬರು ಆಟ ಆಡ್ತಾಯಿದ್ರು. ಆಟ ಆಡ್ತಾ ಇದ್ದಾರಲ್ಲ ಅಂತ ಸುಮ್ಮನೆ ಇಲ್ಲಿ ನೋಡಿ, ನಮ್ಮ ಮನೇಲಿ ಒಂದು ಬೆಕ್ಕು ಸಾಕಿದ್ದೀವಿ ಅಂತ ಹೇಳಿದ್ನಲ್ಲ ಅದ ಅಂತ ಹೇಳಿಬಿಟ್ಟು ಅವಳ ಜೊತೆ ಆಡ್ತಾ ಇರೋದು ಇವರಿಬ್ರು. ಎಲ್ಲರ ಮನೆಯಲ್ಲೂ ಅಷ್ಟೇ, ನಾವು ಬೆಕ್ಕು ಸಾಕಿರ್ತೀವಲ್ಲ ಅದು ನಮಗೇನೂ ಮಾಡಲ್ಲ. ಅದೇ ಬೇರೆಯವರು ಅದಕ್ಕೆ ಬಂದು ಮುಟ್ಟಿದ್ರೆ ಅದು ಯಾರ ಹತ್ರನೂ ಹೋಗಲ್ಲ. ನೋಡಿ ಮಕ್ಕಳ ಜೊತೆ ಎಷ್ಟು ಚೆನ್ನಾಗಿ ಆಡ್ತಾಯಿದೆ. ಆ ಫೀಫಾ ಅಂತೂ ಎತ್ಕೊಂಡೇ ಇರ್ತಾಳೆ, ಮಗುಗೆ ಮುದ್ದಾಡ್ದಂಗೆ ಮುದ್ದಾಡ್ತಾಳೆ ಆ ಬೆಕ್ಕಿಗೆ.
The next day.
ಇವತ್ತು ಬೆಳಗ್ಗೆಯಿಂದಾನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಯವರು ತಿಂಡಿ ಎಲ್ಲ ಮಾಡ್ಕೊಂಡು ಹೋದರು. ಹಾಗೆ ಇವತ್ತು ಎಲ್ಲರಿಗೂ ನನ್ನ ಕಡೆಯಿಂದ ಕನಕ ಜಯಂತಿಯ ಶುಭಾಶಯಗಳು ಅಂತ ಹೇಳ್ತಾ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ ಮತ್ತೆ. ಸೊ ಆಮ್ನ ಅಫೀಫಾ ತಿಂಡಿ ಮಾಡ್ತಾಯಿದ್ರು, ಮತ್ತು ಪಕ್ಕದ ಮನೆ ಹುಡುಗರೆಲ್ಲ ಆಟ ಆಡೋಕ್ಕೆ ಬರ್ತಾಯಿದ್ದಾರೆ. ಇಲ್ಲಿ ನಾನೇನು ಮಾಡಿದೆ, ತಿಂಡಿ ಎಲ್ಲ ಮಾಡಿಸಿ ನಾನು ತಿಂಡಿ ಮಾಡ್ಕೊಂಡು ತೊಂಡೆಕಾಯಿ ಬಳ್ಳಿ ಹಾಕೋಣ ಅಂತ ಹಿಂದ್ಗಡೆ ಬಂದಿದ್ದೀನಿ. ಮತ್ತು ಈ ತೊಂಡೆಕಾಯಿ ಬಳ್ಳಿ ಇಟ್ಕೊಂಡು ನಾನು ಅಳತೆ ಮಾಡ್ತಾಯಿರೋದು. ಸೊ ಹೇಗೆ ಹಾಕ್ಬೇಕಂತ ಅದನ್ನು ಗೊತ್ತಿಲ್ಲ, ವೀಡಿಯೋ ಅಂತೂ ನಾನು ಯಾವುದೂ ನೋಡಿಲ್ಲ ಯೂಟ್ಯೂಬಲ್ಲಿ. ಸೊ ಒಂದು ಅಂದಾಜಲ್ಲಿ ಹಾಕ್ತಾಯಿದ್ದೀನಿ. ಒಂದು ಸತಿ ಕಳ್ಳಿಕೊಪ್ಪದಿಂದ ಬಾಲಮ್ಮ ಅಂತ ಇದ್ದಾರೆ, ಮುತ್ತಣ್ಣನ ಹೆಂಡತಿ, ಅವರು ಕೊಟ್ಟು ಕಳಿಸಿದ್ರು. ಸುಮಾರು ದಿನ ನಾನು ಅದು ಮನೆಯಲ್ಲೇ ಇದೆ, ನನಗೆ ಗೊತ್ತಿಲ್ಲ, ನಮ್ಮ ಮನೆಯವರು ಹೇಳಿಲ್ಲ ನನಗೆ ಏನಂತ ಹೇಳಿಬಿಟ್ಟು. ಆಮೇಲೆ ಏನು ಮಾಡಿದೆ, ಹಾಕಿದೆ. ಅದು ಸಹ ನೋಡಿರ್ಬೋದು ನೀವು ಹಳೆ ಬ್ಲಾಗಲ್ಲಿ, ತೊಂಡೆಕಾಯಿ ಎಲ್ಲ ಸುಮಾರು ಬಿಟ್ಟಿತ್ತು. ಈಗ ನಾನು ಅಲ್ಲಿ ಗಂಟು ಹತ್ರ ಕಟ್ ಮಾಡಿದ್ದೀನಿ, ಹಾಗೆ ಇರ್ಬೋದು ಆಲ್ಮೋಸ್ಟು. ಸರಿ ಇದೆಯಾ ಅಂತ ಇದ್ದರೆ ನನಗೆ ಯಾರಾದರೂ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಈಗ ಒಂದು ಹಾಕಿದ್ದೀನಿ, ಇನ್ನೊಂದು ಇದು ಅದ್ರ ಪಕ್ಕನೇ ಗುಂಡಿ ಒಂದು ಸ್ವಲ್ಪ ಜಾಸ್ತಿ ತೆಗ್ದು ಹಾಕ್ತಾಯಿದ್ದೀನಿ. ಸುಮಾರು ತೊಂಡೆಕಾಯಿ ಬಿಟ್ಟಿತ್ತು ನಮ್ಮ ಮನೆಯಲ್ಲಿ ಒಂದು ಸತಿ. ಇಲ್ಲಿ ಪಾಂಚಲಮ್ಮ ಅಂತ ಒಂದು ಅಜ್ಜಿ ಇತ್ತು, ಏನೂ ಹೇಳಿಲ್ಲ, ನನಗೂ ಕಾಯಿ ಬಿಟ್ಟರೆ ನನಗೂ ಕಾಯಿ ಕೊಡು ಅಂತ ಹೇಳಿದ್ದಷ್ಟೇ. ಏನ್ರಿ ಬುಬ್ಬಮ್ಮ ಅವರೇ ತುಂಬ ಕಾಯಿ ಬಿಟ್ಟಿದೆಯಲ್ಲ ಅಂತ ಹೇಳಿದ್ರು ಒಮ್ಮೆ. ಹೌದು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಮಾರನೇ ದಿನ ಎಲ್ಲ ಕಿತ್ತಿ ಅವ್ರಿಗೆ ಕೊಟ್ಟೆ. ಅಂದರೆ ಸ್ವಲ್ಪ ಅವ್ರಿಗೆ ಕೊಟ್ಟೆ, ಸ್ವಲ್ಪ ನಾನು ಇಟ್ಕೊಂಡೆ. ಕಾಯಿ ಕಿತ್ತಾದ್ಮೇಲೆ ನೀವೇನಾದರೂ ಅಂದ್ಕೊಳ್ರಿ, ಒಂದು ಕಾಯಿನೂ ಮತ್ತೆ ಅದರಲ್ಲಿ ಬಂದಿಲ್ಲ. ಕಾಯಿ ಬರೋದು ಬಿಡಿ, ಗಿಡನೇ ಸತ್ತೋಯ್ತು ಅದು. ಆಮೇಲೆ ನಾನು ಎಷ್ಟು ಟ್ರೈ ಮಾಡಿದೆ, ಬಂದೇ ಇಲ್ಲ. ಆ ಕಾ ಬ್ಲ್ಯಾಕ್ ಟಬ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಬಳ್ಳಿ ಥರ ಬಂದಿತ್ತು. ಇಲ್ಲಿ ನಿಮಗೆ ಆ ತೊಂಡೆಕಾಯಿ ಬಳ್ಳಿ ಹಾಕಿದ್ದೀನಲ್ಲ, ಅದ್ರ ಹತ್ರ ಕಾಣಿಸ್ತಿರ್ಬೋದು, ಸಣ್ಣದಾಗಿ ಬಳ್ಳಿ ಹೋಗಿದೆ. ಸೊ ಅಲ್ಲಿ ಅದೇ ಅದು ಹಳೆ ಗಿಡದ್ದೇ ಬಳ್ಳಿ ಅದು. ಇವಾಗ ಇದು ಬೇರೆ ಕಡೆಯಿಂದ ತಂದು ಹಾಕಿರೋದು. ಮತ್ತು ಅಲ್ಲಿ ಟೊಮೊಟೊ ಗಿಡ ಹಾಕಿದ್ದೀನಿ, ಚೆರಿ ಟೊಮೊಟೊಸ್ ಬಿಡ್ತಾಯಿದೆ ಅದರಲ್ಲಿ. ಅದಕ್ಕೆ ಇವಾಗ ನಾನು ಕಡ್ಡಿ ಕೊಟ್ಟಿದ್ದೀನಿ. ಮಾವ ತಂದು ಕೊಟ್ಟಿದ್ರು ಸ್ವಲ್ಪ ಚೆರಿ ಟೊಮೊಟೊಸು. ನಮ್ಮ ಸೈಟಲ್ಲಿ ತುಂಬ ಟೊಮೊಟೊ ಬಿಡತ್ತೆ, ಹಾಗಾಗಿ ತಂದು ಕೊಟ್ಟಿದ್ರಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಬೀಜನ ಈ ಥರ ಸ್ಪ್ರೆಡ್ ಮಾಡಿದೆ. ಅದು ಗಿಡಗಳು ಬಂದಿದ್ದಾವೆ, ಅದರಲ್ಲಿ ಅಲ್ಲೋ ಇಲ್ಲೋ ಒಂದು ಬಿಟ್ಟು ಇದೆ. ಈಗ ಗಿಡ ಎಲ್ಲ ಹಾಕಾಯಿತು. ಇವಾಗ ಟೀ ಮಾಡಿ ಕುಡಿತಾ ಇದ್ದೀನಿ. ಎಂಥ ಕೆಲಸ ಎಂತ ಆಗಿಲ್ಲ, ಬರೀ ನಂದು ಬೆಳಗ್ಗೆ ಆದರೆ ಇದೆ. ಅವ್ರಿಗೆ ಕಳಿಸ್ಬಿಡೋದು, ಮಕ್ಳಿಗೆ ತಿಂಡಿ ಮಾಡಿಸ್ಬಿಡೋದು, ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ, ನಾನಿಲ್ಲಿ ಗಿಡಗಳ ಜೊತೆ ಇರ್ತೀನಿ. ಹಾಗೆ ಟೀ ಎಲ್ಲ ಕುಡ್ದಾಯಿತು. ಇವಾಗ ಮನೆಗೆ ರ್ಯಾಷನ್ ಬೇಕಿತ್ತು, ಬರಿತಾ ಇದ್ದೀನಿ. ಇದು ನನ್ನ ಟೈಲರಿಂಗ್ ಬುಕ್. ಸೊ ಇಲ್ಲಿ ನಾನು ಹಿಂದ್ಗಡೆ ಒಂದು ಪೇಜಲ್ಲಿ ಬರಿತಾ ಇದ್ದೀನಿ. ಮನೆಗೆ ಏನೇನು ಬೇಕಂತ ಯೋಚನೆ ಮಾಡಿ ಮಾಡಿ ಬರಿತಾ ಇದ್ದೀನಿ. ನಾನು ಕನ್ನಡ ನೋಡಿ ಹೀಗೆ ಬರೆಯೋದು. ಆ್ಯಕ್ಚುಲಿ ನಾನು ಶಿವಮೊಗ್ಗದವಳು. ಸೊ ನಾನು ಮದುವೆ ಆಗಿ ಇವಾಗ ಎನ್ ಆರ್ ಪುರಕ್ಕೆ ಬಂದಿರೋದು. ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಇದೇ ವ್ಲಾಗಲ್ಲಿ. ಸೊ ನಾನು ಶಿವಮೊಗ್ಗದವಳು, ನಾನು ಇಲ್ಲಿ ಮದುವೆ ಆಗಿ ಬಂದಿರೋದು. ಓದಿದ್ದೆಲ್ಲ ಶಿವಮೊಗ್ಗದಲ್ಲೇ. ಸೊ ನಾನು ಓದಿರೋದು ಕನ್ನಡ ಮೀಡಿಯಮ್ ಓದಿದ್ದೀನಿ. ಬಿ ಬಿ ಸ್ಟ್ರೀಟ್ ಅಂತ ನಿಮಗೆ ಗೊತ್ತಿರ್ಬೋದು, ಗಾಂಧಿ ಬಜಾರ್ ಇದೆಯಲ್ಲ, ಅದರ ನಿಯರೇ ಬರುತ್ತೆ. ಬಟ್ಟೆ ಮಾರ್ಕೆಟ್ ಇದೆ ಅಲ್ಲಿ, ಮಂಜುನಾಥ ಟ್ಯಾಕೀಸ್ ಇದೆ, ಅದರ ಹತ್ರ ನಮ್ಮ ಸಾರಿ ಅಲ್ಲಿ ನಮ್ಮ ಮನೆ ಇದ್ದಿದ್ದು. ಶಾಲೆನೂ ಹತ್ತಿರ ಅಲ್ಲೇ ಆಗುತ್ತೆ ಅಂತ ನಾನು ಅಲ್ಲೇ ಓದಿದ್ದು. ಶಿವಮೊಗ್ಗದವ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ, ಸುಮಾರು ನನ್ನ ಫ್ರೆಂಡ್ಸು ಇದ್ದರು. ಆವಾಗಿಂದೆಲ್ಲ ಒಂದು ಮೆಮೊರೀಸು. ಈಗೆಲ್ಲ ಮಕ್ಕಳಿಗೆಲ್ಲೂ ಕಳಿಸಲ್ಲ, ಆಗೆಲ್ಲ ನಮಗೆ ತುಂಬ ಸ್ಟ್ರಿಕ್ಟು ಮಾಡ್ತಾ ಇದ್ದಿಲ್ಲ ಅಮ್ಮ. ಶನಿವಾರ ಬಂದರೆ ಸಾಕು, ನಾನೇ ಎಲ್ಲರ ಮನೆಗೂ ಹೋಗಿ ಸಿಗೇಟಿ, ಇದು ಸಿಗೇಟಿ ಮತ್ತು ಮಂಡ್ಲಿ ಇದೆಯಲ್ಲ, ಅಲ್ಲಿ ತನಕ ಹೋಗಿ ನನ್ನ ಫ್ರೆಂಡ್ಸಿಗೆಲ್ಲ ನಾನು ಕರ್ಕೊಂಡು ಬರ್ತಿದ್ದೆ. ಆಗ ನನಗೆ ಹೀನಾ ಮತ್ತು ಕವಿತಾ, ಉಷಾ ಅಂತ ಹೇಳಿಬಿಟ್ಟೆಲ್ಲ ನನ್ನ ಫ್ರೆಂಡ್ಸ್ ಇದ್ದರು. ಇವಾಗ ಅಂದರೆ ಮನೆಗಳು ಗೊತ್ತಿದೆ. ಮತ್ತು ತಾರಾ ಅಂತ ಒಬ್ಬಳು ಇದ್ಲು ಫ್ರೆಂಡು, ಅವರು ಬ್ರಾ ಅಂದರೆ ಬ್ರಾಹ್ಮಿನ್ಸ್ ಅವರು. ಅವಳು ತುಂಬ ನನಗೆ ಕ್ಲೋಸಾಗಿದ್ಲು. ಅವಳು ನನ್ನ ಪಕ್ಕನೇ ಕೂರ್ತಿದ್ದಿದ್ದು. ಅವಾಗೆಲ್ಲ ಇದಲ್ಲ ಎಂತ ಸ್ಪೆಲ್ಲಿಂಗ್ ವೈಸಲ್ಲಿ ಕೂರಿಸ್ತಾ ಇದ್ರಲ್ಲ, ಹಾಗಾಗಿ ಇವಾಗ ನನಗೆ ಒಂದು ಹದಿನಾರು ಐಟಮ್ ಆಗಿದೆ. ಯೋಚನೆ ಮಾಡಿ ಯೋಚನೆ ಮಾಡಿ ನಾನು ಬರಿತಾ ಇದ್ದೀನಿ. ಮಗು ಪ್ಯಾಂಪರು ಆವಾಗಲೇ ತಂದುಬಿಡ್ತಾರೆ ಅವರು. ಸೊ ನಾನು ಚಿಕ್ಕ ಪ್ಯಾಕ್ ತರಿಸೋದು, ದೊಡ್ಡ ಪ್ಯಾಕ್ ಏನು ತರಿಸಲ್ಲ. ಅವಳಿಗೆ ನೈಟ್ ಟೈಮ್ ಅಷ್ಟೇ ಪ್ಯಾಂಪರ್ ಹಾಕ್ತೀನಿ. ಹಾಗೆ ನಾನು ಮೆಮೊರೀಸ್ ಹೇಳ್ತಾ ಇದ್ನಲ್ಲ, ಎಲ್ಲರ ಜೊತೆನೂ ನಾನು ಬರ್ತಿದ್ದೆ, ಅವ್ರವ್ರ ಮನೆಗೆ ಹೋಗಿ ಬರ್ತಿದ್ದೆ. ಸೊ ನಾನು ಸಕ್ಕರೆ, ಉದ್ದಿನಬೇಳೆ, ಕಡಲೆಬೇಳೆ, ಉಪ್ಪು, ಎಣ್ಣೆ, ಸೋಪು, ಕಂಫರ್ಟು ಮತ್ತು ವೀಲೆಲ್ಲ ಅಂದರೆ ಬರೆದಿದ್ದೀನಿ. ಕನ್ನಡ ಬರೀತೀನಿ, ಕಸ್ಕ ಮುಸ್ಕ ಬರೆದ್ರೇನು. ಸೊ ನಾನು ಸ್ವಲ್ಪನೂ ಮಿಸ್ಟೇಕ್ ಮಾಡ್ಕೊಳಲ್ಲ, ಚೆನ್ನಾಗೇ ಬರೀತೀನಿ. ಒಂದೊಂದು ಸತಿ ಮಿಸ್ ಆಗಿಬಿಡತ್ತೆ, ಆದರೂ ನೋಡಿ ನಾನು ಬರೀತೀನಿ. ನನಗೆ ನೋಟ್ಸ್ ಬ ಅಂದರೆ ನೋಟ್ಸ್ ಬುಕ್ಕಲ್ಲಿ ಈ ಥರ ಬರೆಯೋದು ತುಂಬ ಇಷ್ಟ. ಅಂದರೆ ನಾನು ಏನಾದರೂ ಈ ದಿನ ಆದರೆ ಈ ಥರ, ಈ ದಿನ ಆದರೆ ಈ ಥರ ಅಂತ ತುಂಬ ಮುಂಚೆ ಬರೀತಿದ್ದೆ. ಸೊ ಇವಾಗ ಬರೆಯೋದನ್ನ ಬಿಟ್ಟಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ, ಬೇಡ, ನಾವು ಒಂದಿನ ಸತ್ತೇ ಸಾಯ್ತೀವಿ. ನಮ್ಮ ಈಗ ನಾ ಅವಾಗಂದರೆ ನಾನು ಒಬ್ಬಳೇ ಇದ್ದೆ, ಈಗ ನನ್ನ ಮಕ್ಕಳು ಇದ್ದಾರಾ, ಬೇಡ, ಒಳ್ಳೆಯದು ಕೆಟ್ಟದ್ದು ಅದರಲ್ಲಿ ಬರೆಯೋದೇ ಬೇಡ. ಒಳ್ಳೆಯದು ಜ ನಮ್ಮ ಜೊತೆನೇ ಹೋಗುತ್ತೆ, ಮತ್ತು ಕೆಟ್ಟದ್ದು ನಮ್ಮ ಜೊತೆನೇ ಹೋಗುತ್ತೆ. ಅದಕ್ಕೋಸ್ಕರ ಬರೆಯೋದೇನು ಬೇಡ ಅಂತ ನಾನಿದ್ದೀನಿ ಇವಾಗ. ಓಕೆ ನೋಡಿ, ಇಷ್ಟೆಲ್ಲ ಬರೆದಿದ್ದೀನಿ. ಇದನ್ನೆಲ್ಲ ಇವಾಗ ನಾನು ತರಿಸ್ಕೊಂಡು ಸಂಜೆ ಇವತ್ತು ತರಿಸ್ಬೇಕು. ಸೊ ಹದಿನಾಲ್ಕನೇ ನಂಬರ್ನಲ್ಲಿ ನಾನು ಎರಡು ಸತಿ ಎಣ್ಣೆ ಬರೆದಿದ್ದೆ. ಅದಕ್ಕೆ ಇದರಲ್ಲಿ ಇವಾಗ ಟೊಮೆಟೊ ಸಾಸ್ ಬರಿಲ್ಲ, ಇಲ್ಲ ಟೊಮೊಟೊ ಕೆಚಪ್ ಬರಿಲ್ಲ ಅಂತ ನೋಡ್ತಾಯಿದ್ದೀನಿ. ಸಾಸ್ ಬೇಡ ನನಗೆ. ಸೊ ಸಾಸ್ ಮೋಸ್ಟ್ಲಿ ಇರ್ಬೋದು ಫ್ರಿಜ್ಜಲ್ಲಿ, ಅದಕ್ಕೆ ನಾನು ಟೊಮೊಟೊ ಕೆಚಪ್ಪೇ ಬರಿತೀನಿ. ನಮ್ಮ ಮನೆಯವ್ರು ನೋಡಿದ್ರೆ ಇವಾಗ ಏನು ಇಷ್ಟೆಲ್ಲ ಬರೆದಿದೆಯಾ ಅಂತ ಹೇಳಿ ಹೇಳ್ತಾರೆ. ಏನು ಮಾಡೋದು ಇವಾಗ ಮನೆ ಅಂತ ಹೇಳಿದ ಮೇಲೆ ರೇಷನ್ ತಂದು ಹಾಕ್ಕೊಂಡ್ಲೇಬೇಕಲ್ಲ. ಓಕೆ, ಇವಾಗ ಫೈನಲ್ ಬುಕ್ಕಿಂದೆಲ್ಲ ಕೆಲಸ ಆಯಿತು. ಓಕೆ, ಇವಾಗ ನಾನಿಲ್ಲಿ ಅಫೀಫಂಗೆ ಸ್ನಾನ ಮಾಡಿಸಿದ್ದೀನಿ. ಸ್ನಾನ ಮಾಡಿಸಾದ್ಮೇಲೆ ನಾನು ಬಟ್ಟೆ ಎಲ್ಲ ಹಾಕಿ ತಲೆ ಒರೆಸ್ಬಿಟ್ಟು ಈಗ ನಾನು ಸ್ವಲ್ಪ ಕ್ರೀಮ್ ಹಚ್ಚುತ್ತಾ ಇದ್ದೀನಿ. ಅಂದರೆ ಫೇರ್ ಆ್ಯಂಡ್ ಲವ್ಲಿನೇ ಹಚ್ಚೋದು ನಾನು, ಬೇರೆ ಯಾವ ಕ್ರೀಮನ್ನು ಯೂಸ್ ಮಾಡಲ್ಲ. ಬೇಬಿ ಕ್ರೀಮೆಲ್ಲ ಯೂಸ್ ಮಾಡ್ತಾರೆ ಒಬ್ಬೊಬ್ಬರು, ಸೊ ನಾನು ಅದೆಲ್ಲ ಮಾಡಲ್ಲ. ಹಾಗೆ ನಾನಿಲ್ಲಿ ಮೈಸೂರು ಸ್ಯಾಂಡಲ್ ಟಾಲ್ಕನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದೇ ಪೌಡರ್ನ ಯೂಸ್ ಮಾಡ್ತಾಯಿರೋದು ನಾನು ಇವಾಗ ಇಬ್ಬರಿಗೂ. ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಇದೆ, ಹಾಗೆ ತುಂಬ ಚೆನ್ನಾಗಿದೆ ಪೌಡ್ರು. ಬೇರೆ ಎಲ್ಲ ಒಂಥರ ಹಿಟ್ ಹಿಟ್ ಥರ ಬರುತ್ತೆ ಪೌಡರು. ಪಾಂಡ್ಸ್ ಪೌಡ್ರು ನಾನು ಹಚ್ಚಲ್ಲ, ಮುಂಚೆ ಎಲ್ಲ ನಾವು ಅದೇ ಹಚ್ಚುತ್ತಾ ಇದ್ವಿ. ಮತ್ತು ಮಕ್ಕಳಿಗೆಲ್ಲ ಸ್ಕಿನ್ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಬೇಬಿ ಇದು ಸಾರಿ ಮೈಸೂರು ಸ್ಯಾಂಡಲ್ ಟಾಲ್ಕನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಅವಳಿಗೆ ಮುಖ ಕ್ರೀಮು ಪೌಡ್ರ್ ಹಚ್ಚಾಯಿತು. ಕಣ್ಕಪ್ಪು ಬೇಡ ಕಣಮ್ಮ, ನನಗೆ ಕಣ್ಣಲ್ಲಿ ಕಸ ಬರುತ್ತೆ ಅಂತಾಳೆ. ಅದಕ್ಕೆ ಕಣಮ್ಮ ನಾನು ಹಚ್ಚೋದು ಅಂತ ಹೇಳ್ತೀನಿ ಅವಳಿಗೆ. ಕಣ್ಕಪ್ಪು ಬೇಡನೇ ಅಂತ ಹೇಳ್ತಾಳೆ, ಕಣ್ಣೇ ಬಿಚ್ಚಲ್ಲ. ಒಂದೊಂದು ಕಣ್ಕಪ್ಪಲ್ಲಿ ಕಣ್ಣು ಉರಿಯುತ್ತೆ. ಸೊ ಇದರಲ್ಲಿ ಅವಳಿಗೆ ಕಣ್ಣು ಉರಿಯತ್ತೇನೋ, ಅದಕ್ಕೋಸ್ಕರ ನನಗೆ ಬೇಡ ಅಂತಾಳೆ. ಇವತ್ತೇನೋ ಒಂದು ಸ್ವಲ್ಪನೇ ಏನು ಆ್ಯಕ್ಷನ್ ಮಾಡಿಲ್ಲ, ಇಲ್ಲಾಂದರೆ ಕಣ್ಕಪ್ಪು ನಾನು ಹಚ್ಚುವಾಗ ಕಣ್ಣೆಲ್ಲ ಉರಿಯುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಊಬ್ತಾ ಇದ್ದೀನಿ. ಹೆಣ್ಮಕ್ಳಿದ್ರೆ ರೆಡಿ ಮಾಡೋಕ್ಕೆ ತುಂಬ ಆಸೆ ಆಗತ್ತೆ, ಗಂಡು ಮಕ್ಕಳಿದ್ರೆ ಏನು ಅವ್ರಿಗೇನು ರೆಡಿ ಮಾಡೋದೇ ಬೇಡ, ಸುಮ್ಮನೆ ಒಂದು ಪೌಡ್ರ್ ಹಚ್ಚೋದು, ಬಟ್ಟೆ ಹಾಕೋದಷ್ಟೇ. ಇಲ್ಲಿ ನಾನು ನೀವೇ ಅವ್ರದ್ದು ಬಾಡಿ ಲೋಷನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವ್ರಿಗೆ ಇವಾಗ ಚಳಿ ಸ್ಟಾರ್ಟ್ ಆಗಿದೆಯಲ್ಲ, ಅದಕ್ಕೋಸ್ಕರ ಇವಾಗ ನಾನು ನೀವೇ ಬಾಡಿ ಲೋಷನ್ನೇ ಯೂಸ್ ಮಾಡ್ತಾಯಿರೋದು. ಸೊ ನಾನು ಮುಂಚೆ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ವ್ಯಾಸ್ಲಿನ್ ಮಾತ್ರ ತುಟಿಗೆ ಹಚ್ಕೊಳ್ತೀನಿ ಅಷ್ಟೇ. ಈ ಸತಿ ಏನು ಚಳಿ ಅಷ್ಟೇನು ಕಾಣಿಸ್ತಾ ಇಲ್ಲ, ಕಮ್ಮಿನೇ ಇದೆ. ಆದ್ರೂ ಮಕ್ಕಳಿಗೆಲ್ಲ ಮಣ್ಣಲ್ಲಿ ಆಡೋದಲ್ಲ, ಒಂದು ಸ್ವಲ್ಪ ಹಚ್ಚಿ ಬಿಡೋಣ ಅಂತ ತರಿಸ್ಕೊಂಡಿದ್ದೀನಿ. ಮತ್ತು ನಾವೇನು ಹಚ್ಚಲ್ಲ, ಮಕ್ಳಿಗೆ ಮಾತ್ರ ಅಷ್ಟೇ. ನಾನೇನಿದ್ರೇನು ವ್ಯಾಸ್ಲಿನ್ ಹಚ್ಕೊಳ್ತೀನಿ ಅಷ್ಟೇ. ಮತ್ತು ತುಟಿಗೂ ಅಷ್ಟೇ, ತುಟಿ ಹೊಡೆದ್ರೇನು ವ್ಯಾಸ್ಲಿನೇ, ಕೈಗೂ ವ್ಯಾಸ್ಲಿನೇ ಹಚ್ಕೊಳ್ತೀನಿ. ಸೊ ತಂದಾಗ್ಲಿಂದ ಏನು ನಾನು ಯೂಸ್ ಮಾಡಿಲ್ಲ, ಮಕ್ಳಿಗೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇದೆ. ನೆನ್ನೆ ಹೇಳ್ದಂಗೆ ನಾನು ಮನೆ ಲೀಸಿಗೆ ಹಾಕ್ಕೊಂಡಿದ್ದೀವಲ್ಲ, ಮತ್ತೆ ಒಂದು ಲಕ್ಷ ಮೇಲೆ ಕೊಟ್ಟಿದ್ದೀವಿ. ಇರೋ ಬರೋ ಗೋಲ್ಡನ್ನ ಮತ್ತೆ ಇಟ್ಟು ನಾವು ಒಂದು ಲಕ್ಷ ಕೊಟ್ಟಿದ್ದೀವಿ. ಈ ಇವಾಗ ಟೋಟಲಾಗಿ ನಾಲ್ಕು ಲಕ್ಷ ಕ್ಯೂ ಮನೆ ಲೀಸಿಗೆ ಹಾಕ್ಕೊಂಡಂಗೆ ಆಗಿದೆ. ಮನೆ ಒಂಥರ ಹಳೆ ಹಳೇದಿದೆ, ಮತ್ತು ಏನೂ ಸವಲತ್ತಿಲ್ಲ. ಒಂದು ಪಾತ್ರೆ ಜೋಡ್ಸೋಕ್ಕಾಗಲಿ, ಒಂದು ಪಾತ್ರೆ ಇಡೋಕ್ಕಾಗಲಿ, ಗ್ಯಾಸ್ ಇಡೋಕ್ಕಾಗಲಿ, ಒಂದು ಏನು ನನಗೆ ಅಂದರೆ ಶೆಲ್ಫೆಲ್ಲ ಇದೆ. ಸೊ ನಮಗೆ ಬೇಕಿರೋ ಥರ ಏನೂ ಅಡ್ಜಸ್ಟ್ಮೆಂಟ್ ಇಲ್ಲ. ಅದಕ್ಕೆ ನಾನು ಸುಮಾರು ಜನ ಕೇಳಿದ್ರು ಹೋಮ್ ಟೂರ್ ಮಾಡಿ ಅಂತ ಹೇಳಿಬಿಟ್ಟು ನಾನು ಮಾಡಿಲ್ಲ, ಇರಲಿ ಅಂತ ನಾನು ಸುಮ್ಮನೆ ಇದ್ದೀನಿ. ಹೋಮ್ ಟೂರ್ ಮಾಡಿದ್ರೆ ಇವಾಗ ಮನೆಯೆಲ್ಲ ತೋರಿಸ್ಬೇಕು, ಮನೆ ಅಷ್ಟು ಚೆನ್ನಾಗಿಲ್ಲ ಅಂತ ನಾನು ಸುಮ್ಮನೆ ಇದ್ದೀನಿ. ಸೊ ಯಾವಾಗಾದರೂ ನೋಡೋಣ ಅಂತೆ, ಒಂದಿನ ನಾನು ಹೋಮ್ ಟೂರ್ ಮಾಡೇ ಮಾಡ್ತೀನಿ. ಅಫೀಫನ ಹತ್ರ ನಾನು ಮಾತಾಡ್ತಾ ಇರೋದು, ಯಾರೇ ಸ್ನಾನ ಮಾಡಿಸಿದ್ದು ನಿನಗೆ ಅಂತ ಹೇಳಿಬಿಟ್ಟು ಮಮ್ಮ ಅಂತ ಹೇಳ್ತಾ ಇದ್ದಾಳೆ. ಅಮ್ಮ ಅನ್ನೋಕ್ಕೋಗಿ ಮಮ್ಮ ಅಂತಿದ್ದಾಳೆ. ಸೊ ಇವಾಗ ಕೂದಲು ಸ್ವಲ್ಪ ಒರೆಸಿ ಒಳಗೆ ಬಿಟ್ಬಿಡ್ತೀನಿ. ಬಿಸಿಲಿದೆ ಹೇಗೂ, ಬಿಸಿಲಲ್ಲಿ ಹೋಗಿ ನಿಂತ್ಕೊಳ್ತಾಳೆ. ಒರೆಸಿದ್ದೆ ಸ್ವಲ್ಪ, ಇನ್ನು ಮತ್ತೆ ಕೆಳಗೆ ನೀರು ಇಳಿತಾ ಇದೆ. ನನ್ನಂತೂ ಕೂದಲು ತುಂಬ ಉದುರ್ತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ಏನಿಲ್ಲಿನ ವಾತಾವರಣಕ್ಕೋ ಇಲ್ಲ ಇಲ್ಲಿ ನೀ ನೀರಿಗೂ. ಸೊ ಇಲ್ಲ ಅದು ಒಬ್ಬೊಬ್ಬರು ಹೇಳ್ತಾರೆ ಏಜಿನ ಪ್ರಕಾರ ಕೂದಲು ಉದುರತ್ತೆ ಅಂತ ಹೇಳಿಬಿಟ್ಟು. ಸುಮಾರಂದರೆ ಸುಮಾರೇ ತೆಳ್ಳಗಾಗ್ಬಿಟ್ಟಿದೆ ಕೂದಲು ನಂದು. ಏನು ಕೂ ಜೀವನೇ ಇಲ್ಲ ಕೂದಲಲ್ಲಿ, ಡೈಲಿ ಉದುರ್ತಾ ಇದೆ. ಒಂದು ಆರು ತಿಂಗಳಿಂದ ಕೂದಲು ಉದುರ್ತಾ ಇರೋದು. ಅಳತೆ ಮಾಡ್ತಾಯಿದ್ದೀನಿ. ನನಗೆ ನಂತರನೇ ಕೂದಲು ಇವಳಿಗೂ ಬರಲಿ ಅಂತ ನಾನು ಕಟಿಂಗೇ ಮಾಡಿಸಲ್ಲ ಇವಳಿಗೆ. ಆಮ್ನಂಗೆ ಕೂದಲು ಬಿಡಲ್ಲ ನಾನು ಜಾಸ್ತಿ, ಅಫೀಫನ್ಗೆ ಬಿಡೋದು. ಅಫೀಫನ್ ಕೂದಲು ಚೆನ್ನಾಗಿರೋದ್ರಿಂದ ನನಗೆ ಆಸೆ ಆಗತ್ತೆ. ಸೇಮ್ ನಾನು ಚಿಕ್ಕವಳಿದ್ದಾಗ ನನ್ನ ಕೂದಲು ಹೀಗೆ ಇತ್ತು. ಹಾಗೆ ನೋಡಿ ನಾನು ಮಕ್ಕಳಿಗೆ ತಲೆಯಲ್ಲಿ ಏನಾದರೂ ಹೇನ್ಗಿನಾದರೆ ಅವಾಗವಾಗ ನೋಡಿಬಿಡ್ತೀನಿ. ಇವಾಗ ಯಾರ ಮನೆಗಾದರೂ ಹೋದರೆ ನಾವು ಸ್ಟೇ ಮಾಡ್ತೀವಿ ಅಂದರೆ ನಾವು ಅಲ್ಲಿರ್ತೀವಿ. ಅಲ್ಲಿದ್ದಾಗ ಯಾರ ತಲೆಯಲ್ಲಾದರೂ ಏನೇನಾದರೂ ಇದ್ದರೆ ಅಲ್ಲಿ ತಲೆಗೆ ಹತ್ಕೊಳ್ತವೆ. ಈಗ ಮಕ್ಕಳಿಗೆ ಹೇಳೋಕ್ಕಾಗಲ್ಲ ನಾವು, ಅದಕ್ಕೆ ಏನು ಮಾಡೋದು, ಅವಾಗವಾಗ ನೋಡ್ತಾ ಇರ್ತೀನಿ ಮಕ್ಕಳು ತಲೆಯಲ್ಲಿ ಆಗಬಾರ್ದು ಅಂತ. ಏನೋ ಚಿಕ್ಕ ಗುಳ್ಳೆ ಥರ ಆಗಿದೆ ಅವಳಿಗೆ, ಮತ್ತೇನಿಲ್ಲ. ಅದೇ ಅವಳಿಗೆ ಏನು ಗೊತ್ತಾ, ಬಿಸಿಲಲ್ಲಿ ಆಡ್ತಾ ಇರ್ತಾಳಲ್ಲ, ಎತ್ತಿ ನಾನು ಎರಡು ಜಡೆ ಹಾಕ್ಬಿಡ್ತೀನಿ ಮಡ್ಚಿಬಿಟ್ಟು. ಅದಕ್ಕೆ ಅವಳಿಗೆ ಏನಾಗತ್ತೆ, ಅಲ್ಲಿ ಇಲ್ಲಿ ಗಾಯ ಆಗತ್ತೆ. ಅದು ಟೈಟಾಗಿ ಹಾಕ್ತೀನಲ್ಲ, ಸ್ವಲ್ಪ ಕೂದಲು ಎಳ್ಕೊಂಡಂಗೆ ಆಗತ್ತೆ.
ಸೊ ಅಫೀಫನ್ ಕೂದಲು ಮಾತ್ರ ನನಗೆ ತುಂಬ ಇಷ್ಟ ಆಗಿದೆ. ಇವಾಗ ಕೂದಲು ಒಣಗಿಸ್ಕೊ ಹೋಗು ಅಂತ ಹೇಳ್ತಾ ಇದ್ದೀನಿ. ಹೋಗ್ತಾ ಇದ್ದಾಳೆ ಹೊರಗಡೆ. ಅವಳು ಏನು ಹೇಳ್ತಾ ಇರೋದು, ನನಗೆ ಪ್ಯಾಂಟ್ ಹಾಕಬೇಡ, ಹಾಕು, ನೀನು ಟೀ ಶರ್ಟಿಗೆ ನೀನು ಚಡ್ಡಿ ಇದು ತ್ರೀ ಫೋರ್ತ್ ಹಾಕಿದೆಯಲ್ಲ, ಪ್ಯಾಂಟಿ ಹಾಕಿದೆಯಲ್ಲ ಅಂತ ಹೇಳ್ತಾ ಇರೋದು. ಫ್ರಾಕಿಗೆ ಪ್ಯಾಂಟಿ ಹಾಕು, ಟೀ ಶರ್ಟಿಗೆ ಪ್ಯಾಂಟ್ ಹಾಕು ಅಂತ ಹೇಳ್ತಾ ಇದ್ಲು. ಸೊ ನಾನು ಹೇಳಿದೆ, ಇವಾಗ ನೀನು ಮಣ್ಣಲ್ಲಿ ಆಡೋದು ಹೋಗಿ ಮತ್ತೇನಕ್ಕೆ ನಿನಗೆ ಅಂತ ಹೇಳಿಬಿಟ್ಟು, ಗೊತ್ತವಳಿಗೆ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ನನಗೆ ಹಾಯ್ ಮಾಡ್ತಾ ಇದ್ದಾಳೆ ಮತ್ತು ಆ್ಯಕ್ಷನ್ ಮಾಡ್ತಾ ಇರೋದು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ನಾಟಕ ಮಾಡ್ತಾಳೆ. ಮತ್ತು ಇದು ಯಾವಾಗಾದರೂ ಒಂದು ಸತಿ ಫೋನ್ ಇಸ್ಕೊತಾಳ, ವೀಡಿಯೋಸ್ ಎಲ್ಲ ನೋಡ್ತಾಳಲ್ಲ, ನನಗೆ ವೀಡಿಯೋ ತೆಗಿಯಮ್ಮ ವೀಡಿಯೋ ತೆಗಿಯಮ್ಮ ಅಂತ ಎಲ್ಲ ಹೇಳ್ತಾಳೆ. ಅಲ್ಲಿ ನೋಡಿ, ಆ ಥರ ಎಲ್ಲ ಅವಳು ಹೇಳೋದು, ನಾನು ಮ್ಯಾಜಿಕ್ ಮಾಡ್ತಾ ಇರೋದು ಅಂತ ಹೇಳ್ತಾಳೆ ಒಂದೊಂದು ಸತಿ. ಓಕೆ, ಇವಾಗ ಮಧ್ಯಾಹ್ನ ಆಗ್ತಾಯಿದೆ. ನಂದು ಏನು ಕೆಲಸ ಎಲ್ಲ ಮುಗೀತು. ಕಸ ಗುಡಿಸಿ ಒಂದು ನೆಲ ಒರೆಸ್ಬೇಕಷ್ಟೇ, ಮತ್ತು ಶೆಲ್ಫೆಲ್ಲ ಒರೆಸ್ಕೊಳ್ಬೇಕು. ಅದ್ರ ಮುಂಚೆ ನಾನು ಇವಾಗ ಒಂದು ಸ್ವಲ್ಪ ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ. ನನಗಿದೇ ಒಂದು ಮೂರು ಪಾವು ಹಾಕ್ತೀನಿ, ಎರಡು ಟೈಮ್ ಆಗುತ್ತೆ. ಒಂದೊಂದು ಸತಿ ಮಿಕ್ಕಿದ್ರೆ ಮೂರು ಟೈಮು ಆಗಿಬಿಡತ್ತೆ. ಈಗ ಅಕ್ಕಿ ಮತ್ತು ಉದ್ದಿನಬೇಳೆ ಎಷ್ಟಿತ್ತೋ ಅಷ್ಟು ಹಾಕಿದೆ. ಒಂದು ಹತ್ತು ಗ್ರಾಮಷ್ಟು ನಾನು ಇಲ್ಲಿ ಮೆಂತೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನು ಏನದು ಜೀರಿಗೆ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಕಾಳು ಮೆಣಸನ್ನ ಹಾಕಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ನಾನು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ನೀರು ವಾಶ್ ಮಾಡಲ್ಲ ಬೇಳೆನ, ಇದು ಸಾರಿ ಅಕ್ಕಿನ ನಾನು ಬೇಳೆ ಎಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ವಾಶ್ ಮಾಡಬೇಕು. ಸೊ ಇವಾಗ ನಾನು ವಾಶ್ ಮಾಡಿದ್ರೆ ಜೀರಿಗೆ ಎಲ್ಲ ಇರುತ್ತಲ್ಲ, ಕೆಳಗೆ ಹೋಗ್ಬಿಡತ್ತದು ಕೈಯಿಂದ ಬಿದ್ದು. ಅದಕ್ಕೆ ನಾನೀಗ ವಾಶ್ ಮಾಡಲ್ಲ, ಹಾಗೆ ಇರಲಿ. ಸಂಜೆ ಅದು ನೆಂದು ಎಲ್ಲ ಕೆಳಗೆ ಹೋಗುತ್ತಲ್ಲ, ಆವಾಗ ವಾಶ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Take care, bye.